ರಾಜಕೀಯ ಜಂಜಾಟ ಈ ಮೂರ್ನಾಲ್ಕು ತಿಂಗಳಿಂದ ಬೇಜಾರಾಗ್ಬಿಟ್ಟೈತೆ ನನಗೆ ರಾಜಕೀಯ. ಸಿದ್ದರಾಮಯ್ಯ ಮೇಲೆ ಆರೋಪ ಮಾಡಿದ್ರೆ ನನ್ಗೆ ಬೇಜಾರಿಲ್ಲ ಅಂತ ರಾಜಕಾರಣಿ. ಸಿದ್ದರಾಮಯ್ಯನವರ ಧರ್ಮಪತ್ನಿ ನಮ್ಮ ತಾಯಿ, ಅವ್ರ ಮೇಲೆ ಕೇಸ್ ಹಾಕಿದ್ರಲ್ಲ ಇವರು, ಅದು ನನ್ಗೆ ಬಹಳ ಕೋಪ ಬಂದೈತೆ, ಅದು ಬಹಳ ಕೋಪ ಬಂದೈತೆ. ಧರ್ಮದ ಯುದ್ಧ ನಡೀತಾ ಐತೆ. ಈ ಧರ್ಮದ ಯುದ್ಧದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಜಯ ಗಳಿಸ್ತಾರೆ ಅಂತಕ್ಕಂಥ ಮಾತನ್ನು ಈಗೇನು ಮೂರ್ ತಿಂಗಳು ಕೋರ್ಟ್ ಅವ್ರಿಗೆ ಕೊಟ್ಟೈತೆ ಎನ್ಕ್ವೈರಿ ಮಾಡಿ ಅಂತ ಲೋಕಾಯುಕ್ತ. ಇವತ್ತು ಭವಿಷ್ಯ ಹೇಳ್ತೀನಿ, ಸಿದ್ದರಾಮಯ್ಯನವ್ರಿಗೆ ಕ್ಲೀನ್ ಚಿಟ್ ಕೊಡ್ತಾರೆ. ಈ ರಾಜ್ಯದಲ್ಲಿ ಐದು ವರ್ಷ ಸಂಪೂರ್ಣವಾಗಿ ಸಿದ್ದರಾಮಯ್ಯನವರ ಆಡಳಿತ ನಡೆಸ್ತಾರೆ. ಕಾಂಗ್ರೆಸ್ ಅಲ್ಲ, Siddaramaiah. Without Siddaramaiah there is no Congress. ಸಿದ್ದರಾಮಯ್ಯನಿಂದಲೇ ಕಾಂಗ್ರೆಸ್. ಏನ್ ರಾಜಪ್ಪ? ರಾಜಪ್ಪ ಕರೆಕ್ಟಾ?
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಮೂಡ ಹಗರಣ ಕೇಳಿ ಬಂದಿದ್ದೆ ತಡ ಸಿದ್ದರಾಮಯ್ಯನವರ ಜನಪ್ರಿಯತೆ ಕುಸಿದಿದೆ, ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ, ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವರ ರಾಜೀನಾಮೆಯನ್ನು ಪಡೆದೇ ಪಡೆಯತ್ತೆ ಅಂತಾನೆ ಅವರ ವಿರೋಧಿಗಳು ಅಂದ್ಕೊಂಡಿದ್ರು. ಬಹುಮುಖ್ಯವಾಗಿ ಬಿ ಜೆ ಪಿ ನಾಯಕರು ಇದೇ ಲೆಕ್ಕಾಚಾರವನ್ನು ಹಾಕ್ಕೊಂಡಿದ್ರು. ಬಿ ಜೆ ಪಿ ನಾಯಕರಿಗೆ ಸಿದ್ದು ವಿರುದ್ಧ ಪ್ರಬಲ ಅಸ್ತ್ರ ಸಿಕ್ತು ಅಂತಾನೆ ಕಳೆದ ಮೂರ್ನಾಲ್ಕು ತಿಂಗಳಿಂದ ಸಿದ್ದರಾಮಯ್ಯನವರ ವಿರುದ್ಧ ಮೂಡ ಅಸ್ತ್ರವನ್ನು ಪ್ರಯೋಗ ಮಾಡ್ತಾನೆ ಬರ್ತಾ ಇದ್ದಾರೆ. ಆದರೆ ಬಿ ಜೆ ಪಿ ಪಕ್ಷದಲ್ಲಿರುವಂತಹ ಪ್ರಮುಖ ನಾಯಕರು ಸಿದ್ದರಾಮಯ್ಯನವರ ಪರವಾಗಿ ಬ್ಯಾಟಿಂಗ್ ಮಾಡ್ತಾನೆ ಬರ್ತಾ ಇದ್ದಾರೆ. ಒಬ್ಬರ ಮೇಲೊಬ್ಬರು ಪೈಪೋಟಿಗೆ ಬಿದ್ದವರಂತೆ ಸಿದ್ದರಾಮಯ್ಯನವರ ಪರವಾಗಿ ಹಾಡಿ ಹೊಗಳೋದನ್ನು ನಾವು ನೋಡ್ತಾ ಬಂದಿದ್ವಿ. ಬಸವನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಈ ರೀತಿ ದೊಡ್ಡ ಲಿಸ್ಟನ್ನೇ ಕೊಡ್ಬೋದು. ಈಗ ಆ ಲಿಸ್ಟ್ಗೆ ಮತ್ತಿಬ್ಬರು ಸೇರ್ಪಡೆ ಆಗಿದ್ದಾರೆ. ನಿನ್ನೆ ನಡೆದಂತಹ ಎರಡು ಬೆಳವಣಿಗೆ ಸಿದ್ದರಾಮಯ್ಯನವರಿಗೆ ಬಿ ಜೆ ಪಿ ಪಕ್ಷದಲ್ಲಿ ಮತ್ತಷ್ಟು ಪವರ್ಫುಲ್ ಆಗ್ತಾ ಇದ್ದಾರೆ. ಬಿ ಜೆ ಪಿ ಪಕ್ಷದ ನಾಯಕರೇ ಸಿದ್ದರಾಮಯ್ಯನವರ ಪರವಾಗಿ ಸಾಫ್ಟ್ ಕಾರ್ನರ್ ತೋರ್ತಾ ಇದ್ದಾರೆ ಅನ್ನೋದಕ್ಕೆ ಉದಾಹರಣೆಗಳನ್ನು ಕೊಡ್ತಾ ಇದೆ. ನಿನ್ನೆ ಬೆಂಗಳೂರಿನಲ್ಲಿ ವಿ ಸೋಮಣ್ಣ ಮತ್ತು ಸಿದ್ದರಾಮಯ್ಯನವರು ಮುಖಾಮುಖಿ ಆಗ್ತಾರೆ. ಆಗ ಸಿದ್ದರಾಮಯ್ಯನವ್ರು ನಾನು ಬರ್ತಾ ಇಯ್ಯ ಅಂತ ನೀನು ಈ ಕಾರ್ಯಕ್ರಮದಿಂದ ಹೋಗ್ತಾ ಇಯ್ಯ ಅಲ್ವಾ ಅಂತ ಸೋಮಣ್ಣಂಗೆ ರೇಗಿಸ್ತಾರೆ. ಆಗ ಸೋಮಣ್ಣ, ನಾನು ಸತ್ಯ ಹೇಳ್ಬಿಡ್ತೀನಿ, ನಾನು ಯಾವತ್ತೂ ನಿಮ್ಮ ವಿರುದ್ಧ ಮಾತನಾಡುವಂಥವನೇ ಅಲ್ಲ, ನಿಮ್ಮ ಕಂಡ್ರೆ ನನಗೆ ಗೌರವ ಇದೆ, ನಾನು ಆ ಸೈಟ್ ವಿಚಾರದಲ್ಲಿ ನಿಮ್ಗೆ ಮೊದಲೇ ಹೇಳಿದ್ದೆ, ಆ ಸೈಟ್ನ ವಾಪಸ್ ಕೊಟ್ಬಿಡಿ ಅಂತ, ನೀವೇ ಕೊಡಲಿಲ್ಲ ಅಂತೇಳಿ ಸಿದ್ದರಾಮಯ್ಯನವರು ಮತ್ತು ಸೋಮಣ್ಣ ಎಷ್ಟು ಆತ್ಮೀಯರಾಗಿದ್ದಾರೆ ಅನ್ನೋದನ್ನು ಆ ಒಂದು ಘಟನೆ ಸ್ಪಷ್ಟಪಡಿಸುತ್ತೆ. ಅದಾದ ನಂತರ ಕೋಲಾರದಲ್ಲಿ ನಡೆದಿರುವಂತಹ ಬೆಳವಣಿಗೆ ನಿಜಕ್ಕೂ ಬಿ ಜೆ ಪಿ ನಾಯಕರಿಗೆ ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಸಿದ್ದರಾಮಯ್ಯನವರಿಗೆ ಮತ್ತಷ್ಟು ಆನೆಬಲ ಬಂತು ಅಂತಲೇ ಹೇಳ್ಬೋದು. ಯಾಕಂದರೆ ಸಿದ್ದರಾಮಯ್ಯನವ್ರನ್ನ ಕಂಡ್ರೆ ಬಾಯಿ ಬಂದಂತೆ ಏಕವಚನದಲ್ಲೇ ಬೈದಾಡುತ್ತಿದ್ದಂತಹ ಮಾಜಿ ಸಚಿವ ಮತ್ತು ಹಾಲಿ ಬಿ ಜೆ ಪಿ ನಾಯಕರಾಗಿರುವಂತಹ ವರ್ತೂರು ಪ್ರಕಾಶ್ ಸಿದ್ದರಾಮಯ್ಯನವ್ರನ್ನ ಹಾಡಿ ಹೊಗಳ್ತಾ ಇದ್ದಾರೆ ಮತ್ತು ಸಿದ್ದರಾಮಯ್ಯನವರ ಪರವಾಗಿ ಭರ್ಜರಿ ಬ್ಯಾಟಿಂಗ್ ಮಾಡಿದ್ದಾರೆ. ಅವರ ಪಕ್ಷದ ನಾಯಕರ ವಿರುದ್ಧನೇ ಗುಡುಗಿದ್ದಾರೆ. ನನಗೆ ಬಿ ಜೆ ಪಿಯವ್ರ ಮೇಲೆ ಬಹಳ ಕೋಪ ಬಂದಿದೆ, ಸಿದ್ದರಾಮಯ್ಯ ಮೂಡ ವಿಚಾರದಲ್ಲಿ ಏನೂ ತಪ್ಪು ಮಾಡಿಲ್ಲ, ಆತ ನಿಷ್ಠಾವಂತ ರಾಜಕಾರಣಿ, ಪ್ರಾಮಾಣಿಕ ರಾಜಕಾರಣಿ. ನಾನು ಅವ್ರ ಜೊತೆ ಇದ್ದು ನೋಡಿದ್ದೀನಿ. ಇವತ್ತಿಗೂ ಅವರು ಬಾಡಿಗೆ ಮನೇಲಿದ್ದಾರೆ ಮೈಸೂರಿನಲ್ಲಿ, ಸ್ವಂತ ಮನೆ ಇಲ್ಲ. ಅವರ ತಮ್ಮಂದರು ಇವತ್ತಿಗೂ ಚಡ್ಡಿ ಹಾಕ್ಕೊಂಡು ಉಳುಮೆ ಮಾಡ್ತಾರೆ. ಅಷ್ಟು ಅವರು ಪ್ರಾಮಾಣಿಕರಾಗಿ ರಾಜಕಾರಣ ಮಾಡಿರುವಂಥವ್ರು. ಅವರ ವಿರುದ್ಧ ಈ ರೀತಿ ಆರೋಪ ಮಾಡ್ತಾ ಇದ್ದಾರಲ್ಲ, ಅದು ನನಗೆ ತುಂಬ ಕೋಪ ತಂದಿರೋದು. ಸಿದ್ದರಾಮಯ್ಯನ ಬಗ್ಗೆ ಆರೋಪ ಮಾಡಲಿ, ನನಗೇನು ಬೇಜಾರ ಇಲ್ಲ. ಸಿದ್ದರಾಮಯ್ಯ ರಾಜಕಾರಣಿ, ಅವ್ರಿಗೆ ಆರೋಪ ಮಾಡ್ಕೊಳ್ಳಿ. ಆದರೆ ಅವರ ಪತ್ನಿಯವರ ಬಗ್ಗೆ ಇವರು ಆರೋಪ ಮಾಡಿದ್ರಲ್ಲ, ಅವರ ಪತ್ನಿ ನನಗೆ ತಾಯಿ ಸಮಾನ. ಅವರನ್ನು ನನ್ನ ಹತ್ರದಿಂದ ನೋಡಿದ್ದೀನಿ, ಅವರು ನನ್ನ ತಾಯಿ ಸಮಾನ. ಅವ್ರು ಈ ರಾಜಕೀಯ ಅನ್ನೋ ಜಂಜಾಟಕ್ಕೆ ಬರದೇ ಇದ್ದಂಥವ್ರು. ಅವರ ಮೇಲೆ ಕೇಸ್ ಬರೋ ಹಾಗೆ ಇವರೆಲ್ಲ ಮಾಡಿದ್ರಲ್ಲ, ಅದು ನನಗೆ ತುಂಬಾ ಕೋಪ ತರಿಸಿರೋದು. ನನ್ನ ಪಕ್ಷದ ನಾಯಕರ ಬಗ್ಗೆ ನನಗೆ ಬಹಳ ಕೋಪ ಇದೆ. ಸಿದ್ದರಾಮಯ್ಯನವರ ಹೆಂಡತಿಗೆ ಕೇಸ್ ಹಾಕ್ಸಿದ್ದಾರೆ, ಆ ದೇವರು ಒಳ್ಳೇದು ಮಾಡಲ್ಲ ಇವರಿಗೆ ಅಂತೇಳಿ ಬಹಿರಂಗ ಸಮಾರಂಭದಲ್ಲಿ ಸಿದ್ದರಾಮಯ್ಯನವರ ವಿರೋಧಿಗಳಿಗೆ ಬಿ ಜೆ ಪಿ ನಾಯಕ ವರ್ತೂರ್ ಪ್ರಕಾಶ್ ಎಚ್ಚರಿಕೆಯನ್ನು ಕೊಡ್ತಾರೆ. ಮತ್ತು ಸಿದ್ದರಾಮಯ್ಯ ಇಲ್ಲ ಅಂದರೆ ಕಾಂಗ್ರೆಸ್ ಪಕ್ಷನೇ ಇಲ್ಲ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಇರೋದಕ್ಕೆ ಕಾಂಗ್ರೆಸ್ ಪಕ್ಷ ಜೀವಂತವಾಗಿರೋದು, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿರೋದು. ಸಿದ್ದರಾಮಯ್ಯನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ಬೇಕು ಅಂತ ಯಾರು ಏನೇ ಮಾಡಿದ್ರೂ ಅದಾಗೋದಿಲ್ಲ. ಐದು ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಆಳ್ವಿಕೆ ಮಾಡೋದು ಶತಸಿದ್ಧ. ಸಿದ್ದರಾಮಯ್ಯನವರು ನಿಷ್ಠಾವಂತ ರಾಜಕಾರಣಿ ಅನ್ನೋದು ಕೂಡ ಅಷ್ಟೇ ಸತ್ಯ. ಸಿದ್ದರಾಮಯ್ಯನವರು ಇರೋದಕ್ಕೇ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ ಮತ್ತು ಅಹಿಂದ ವರ್ಗಗಳಿಗೆ ಶಕ್ತಿ ಬಂದಿದೆ. ನಾನು ಕೂಡ ಸಿದ್ದರಾಮಯ್ಯನವರಿಗೆ ಈ ವಿಚಾರದಲ್ಲಿ ಬೆಂಬಲವನ್ನು ಕೊಡ್ತೀನಿ, ಯಾಕಂದರೆ ಅವ್ರನ್ನ ಹತ್ರದಿಂದ ನೋಡಿರುವಂಥವನು ಅಂತೇಳಿ ವರ್ತೂರ್ ಪ್ರಕಾಶ್ ಅವರ ಪಕ್ಷದ ನಾಯಕರ ವಿರುದ್ಧನೇ ತೊಡೆ ತಟ್ತಾ ಇದ್ದಾರೆ ಮತ್ತು ಸಿದ್ದರಾಮಯ್ಯನವರಿಗೆ ಮತ್ತಷ್ಟು ಹತ್ತಿರವಾಗ್ತಾ ಇದ್ದಾರೆ. ಸಿದ್ದರಾಮಯ್ಯನವರನ್ನು ಕಂಡ್ರೆ ವರ್ತೂರ್ ಪ್ರಕಾಶ್ ಎಷ್ಟೆಲ್ಲ ಬೈದಿದ್ದಾರೆ. ಏಕವಚನದಲ್ಲಿ ಸಿದ್ದರಾಮಯ್ಯನವರಿಗೆ ಬಾಯಿಗೆ ಬಂದಂತೆ ಬೈದಂಥ ರಾಜಕಾರಣಿ ಅಂತ ಯಾರಾದರೂ ಒಬ್ಬರಿದ್ದರೆ ಅದು ವರ್ತೂರ್ ಪ್ರಕಾಶ್. ಅದರಲ್ಲೂ ಸಿದ್ದರಾಮಯ್ಯನವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೋಲಾರದಿಂದ ಸ್ಪರ್ಧೆ ಮಾಡ್ತೀನಿ ಅಂತ ಅನೌನ್ಸ್ ಮಾಡಿದಾಗ ವರ್ತೂರ್ ಪ್ರಕಾಶ್ ಕೆಂಡಾಮಂಡಲರಾಗ್ಬಿಡ್ತಾರೆ. ಸಿದ್ದರಾಮಯ್ಯನವ್ರನ್ನ ಬಾಯಿ ಬಂದಂಗೆ ಬೈತಾರೆ, ಏಕವಚನದಲ್ಲಿ ಅವನು ಇವನು ಅಂತೆಲ್ಲ ಬೈತಾರೆ. ಅಷ್ಟು ಸಿದ್ದರಾಮಯ್ಯನವ್ರ ವಿರುದ್ಧ ಮಾತನಾಡುವ ಧೈರ್ಯ ಇರುವಂಥವ್ರು ಅಂತ ವರ್ತೂರ್ ಪ್ರಕಾಶ್ ಹೆಸರು ಮಾಡಿದಂಥವ್ರು. ಅಷ್ಟು ಸಿದ್ದರಾಮಯ್ಯನವರಿಗೆ ಬೈತಿದ್ದಂತಹ ವರ್ತೂರು ಈಗ ಇದ್ದಕ್ಕಿದ್ದಂತೆ ಸಿದ್ದರಾಮಯ್ಯನವರ ಪರವಾಗಿ ಸಾಫ್ಟ್ ಕಾರ್ನರ್ ತೋರ್ತಾ ಸಿದ್ದರಾಮಯ್ಯನವರೇ ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನುವಷ್ಟರ ಮಟ್ಟಿಗೆ ಸಿದ್ದರಾಮಯ್ಯನವ್ರ ಪರವಾಗಿ ಬ್ಯಾಟಿಂಗ್ ಮಾಡ್ತಿರೋದು. ನಿಜಕ್ಕೂ ಅವರು ಮುಂದಿನ ದಿನಗಳಲ್ಲಿ ಮತ್ತೆ ಸಿದ್ದರಾಮಯ್ಯನವ್ರ ಜೊತೆ ಕೈ ಜೋಡಿಸ್ತಾರಾ ಅನ್ನೋ ಒಂದು ಚರ್ಚೆಗೆ ಗ್ರಾಸವಾಗಿರುವಂಥದ್ದು. ಸಿದ್ದರಾಮಯ್ಯನವರ ಕಟ್ಟ ಬೆಂಬಲಿಗ, ಸಿದ್ದರಾಮಯ್ಯನವರ ಪರಮ ಶಿಷ್ಯ ಅಂತಾನೆ ವರ್ತೂರು ಪ್ರಕಾಶ್ ಗುರುತಿಸ್ಕೊಂಡಿದ್ದಂಥವ್ರು. ಎರಡು ಸಾವಿರದ ಆರನೇ ಇಸ್ವಿನಲ್ಲಿ ಚಾಮುಂಡೇಶ್ವರಿ ಉಪಚುನಾವಣೆ ನಡೆಯುತ್ತೆ. ಆ ಉಪಚುನಾವಣೆಯಲ್ಲಿ ಸಿದ್ದರಾಮಯ್ಯನವರು ಎಷ್ಟರ ಮಟ್ಟಿಗೆ ಹೋರಾಟ ಮಾಡಿದ್ರು ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಸಿದ್ದರಾಮಯ್ಯನವ್ರನ್ನ ಸೋಲಿಸಲಿಕ್ಕೆ J D S B J P ಮೈತ್ರಿ ಸರ್ಕಾರ ಎಷ್ಟು ಶ್ರಮ ಆಗ್ತು, ಎಷ್ಟು ಹಣ ಖರ್ಚಾಯಿತು, ಇಡೀ ದೇಶದಲ್ಲೇ ಒಂದು ಉಪಚುನಾವಣೆಗೆ ಅತಿ ಹೆಚ್ಚು ಹಣ ಖರ್ಚು ಮಾಡಿದಂತಹ ಚುನಾವಣೆ ಅನ್ನೋ ಒಂದು ಕುಖ್ಯಾತಿಯೂ ಕೂಡ ಆ ಉಪಚುನಾವಣೆ ಪಾತ್ರವಾಗಿತ್ತು. ಆ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವರ ಪರವಾಗಿ ಇದೇ ವರ್ತೂರ್ ಪ್ರಕಾಶ್ ತಮ್ಮ ಸ್ವಂತ ಖರ್ಚಿನಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರಾದ್ಯಂತ ಸುತ್ತಾಡ್ತಾರೆ. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಅವರ ಸ್ವಂತ ದುಡ್ಡನ್ನು ಖರ್ಚು ಮಾಡಿ ತಮ್ಮ ಗುರು ಸಿದ್ದರಾಮಯ್ಯನವರ ಗೆಲುವಿಗಾಗಿ ಟೊಂಕ ಕಟ್ಟಿ ನಿಲ್ತಾರೆ. ಅಷ್ಟು ಸಿದ್ದರಾಮಯ್ಯನವರಿಗೆ ವರ್ತೂರ್ ಪ್ರಕಾಶ್ ಸಹಾಯ ಮಾಡಿದರು. ಅದಾದ ನಂತರ ಅವಕಾಶ ಸಿಕ್ತಾಗಲೆಲ್ಲ ಸಿದ್ದರಾಮಯ್ಯನವ್ರ ಪರವಾಗಿ ಬ್ಯಾಟಿಂಗ್ ಮಾಡ್ತಿದ್ರು. ಎರಡು ಸಾವಿರದ ಎಂಟನೇ ಇಸ್ವಿನಲ್ಲಿ ರಾಜ್ಯದಲ್ಲಿ ಬಿ ಜೆ ಪಿ ಸರ್ಕಾರ ಅಸ್ತಿತ್ವಕ್ಕೆ ಬರಬೇಕು, ಅವರಿಗೆ ಆರು ಸ್ಥಾನಗಳ ಕೊರತೆ ಆಗುತ್ತೆ. ಆಗ ವರ್ತೂರ್ ಪ್ರಕಾಶ್ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿರ್ತಾರೆ. ಅವ್ರ ಜೊತೆಗೆ ಮತ್ತೆ ಐವರು ಗೆದ್ದಿರ್ತಾರೆ, ಒಟ್ಟು ಆರು ಜನ ಪಕ್ಷೇತರವಾಗಿ ಗೆದ್ದಿರ್ತಾರೆ. ಅವರು ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತಾರೆ. ಆಗ ಅವರು ಬಿ ಜೆ ಪಿಯವ್ರಿಗೊಂದು ಮಾತನ್ನು ಹೇಳ್ತಾರೆ, ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ, ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಮಾಡಿ ಅಂತ ಹೇಳ್ತಾರೆ. ಆಗ ವರ್ತೂರ್ ಪ್ರಕಾಶ್ನ ಎಲ್ಲರೂ ಹುಚ್ಚು ಹುಚ್ಚಾಯನವನು ಅಂತಾನೆ ಅಂದ್ಕೊಂಡಿದ್ರು. ಆದರೆ ವರ್ತೂರ್ ಪ್ರಕಾಶ್ ತಮ್ಮ ಗುರು ಸಿದ್ದರಾಮಯ್ಯನವ್ರ ಬಗ್ಗೆ ಅಷ್ಟರ ಮಟ್ಟಿಗೆ ವಿಶ್ವಾಸವನ್ನು ಇಟ್ಕೊಂಡಿರ್ತಾರೆ. ಆದರೆ ಸಿದ್ದರಾಮಯ್ಯನವರು ವರ್ತೂರ್ ಪ್ರಕಾಶ್ಗೆ ರಾಜಕೀಯವಾಗಿ ಅಷ್ಟಾಗಿ ಸಹಾಯ ಮಾಡಲಿಲ್ಲ. ಡಿ ಕೆ ಶಿವಕುಮಾರ್ ಅವ್ರನ್ನ ಎಸ್ ಎಂ ಕೃಷ್ಣ ಅವ್ರು ಬೆಳೆಸ್ತಾರೆ, ಶೋಭಾ ಕರಂದ್ಲಾಜೆ, ಸದಾನಂದ ಗೌಡ, ರೇಣುಕಾಚಾರ್ಯ ಇಂತಹವ್ರನ್ನ ಯಡಿಯೂರಪ್ಪನವ್ರು ಬೆಳೆಸ್ತಾರೆ. ಅದೇ ರೀತಿ ಸಿದ್ದರಾಮಯ್ಯನವರು ಕೂಡ ವರ್ತೂರ್ ಪ್ರಕಾಶ್ ಅವರನ್ನು ಬೆಳೆಸಬಹುದಿತ್ತು. ವರ್ತೂರ್ ಪ್ರಕಾಶ್ ಅವರನ್ನು ಸಿದ್ದರಾಮಯ್ಯ ರಾಜಕೀಯವಾಗಿ ಬೆಳೆಸ್ತಿಲ್ಲ ಅಂತೇಳಿ ಇವತ್ತಿಗೂ ಕೂಡ ಕುರುಬ ಸಮಾಜ ಸಮಾಜದಲ್ಲಿ ಸಿದ್ದರಾಮಯ್ಯನವ್ರ ಬಗ್ಗೆ ಈ ವಿಚಾರದಲ್ಲಿ ಅಸಮಾಧಾನ ಇದ್ದೇ ಇದೆ. ಸಿದ್ದರಾಮಯ್ಯನವ್ರ ವಿರುದ್ಧ ವರ್ತೂರ್ ಪ್ರಕಾಶ್ ಕೋಪ ಮಾಡ್ಕೊಳ್ಳೋದಕ್ಕೂ ಕೂಡ ಇದೇ ಕಾರಣ. ನಾನು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯನವರಿಗೆ ನನ್ನ ಸ್ವಂತ ಖರ್ಚಿನಲ್ಲಿ ಓಡಾಡಿ ಗೆಲ್ಲಿಸಿದ್ದೀನಿ, ನನ್ನ ಸಾಧ್ಯವಾದಷ್ಟು ನಾನು ಸಹಾಯ ಮಾಡಿದ್ದೀನಿ ಅಂತ ನನ್ನನ್ನು ಇವರು ರಾಜಕೀಯವಾಗಿ ಬೆಳೆಸಲಿಲ್ಲ ಅನ್ನೋ ಕೋಪಕ್ಕೇ ವರ್ತೂರ್ ಪ್ರಕಾಶ್ ಸಿದ್ದರಾಮಯ್ಯನವರಿಗೆ ಏಕವಚನದಲ್ಲಿ ಬೈತಾ ಬಂದಿದ್ದನ್ನು ನಾವು ನೋಡಿದ್ವಿ. ಈಗ ಇದ್ದಕ್ಕಿದ್ದಂತೆ ವರ್ತೂರ್ ಪ್ರಕಾಶ್ ಸಿದ್ದರಾಮಯ್ಯನವ್ರನ್ನ ಆಡಿ ಹೊಗಳ್ತಾ ಇದ್ದಾರೆ. ಈಗ ಸಿದ್ದರಾಮಯ್ಯನವರು ತಮ್ಮ ಮಾಜಿ ಶಿಷ್ಯನನ್ನು ಮತ್ತೆ ಪಕ್ಷಕ್ಕೆ ಬರಮಾಡಿಕೊಂಡು ರಾಜಕೀಯವಾಗಿ ಅವರಿಗೆ ಸಹಾಯ ಮಾಡ್ತಾರಾ, ರಾಜಕೀಯವಾಗಿ ಮೇಲೆ ಬರೋದಕ್ಕೆ ಸಹಕಾರವನ್ನು ಕೊಡ್ತಾರಾ, ಗುರು ಶಿಷ್ಯರು ಮತ್ತೊಮ್ಮೆ ಒಂದಾಗ್ತಾರಾ ಅನ್ನೋ ಚರ್ಚೆ ಕೋಲಾರ ಜಿಲ್ಲಾದ್ಯಂತ ಹರಿದಾಡ್ತಾ ಇರೋದು ತುಂಬಾ ಕುತೂಹಲ ಮೂಡಿಸ್ತಾ ಇದೆ.
ರಾಜಕೀಯ ಜಂಜಾಟ ಈ ಮೂರ್ನಾಲ್ಕು ತಿಂಗಳಿಂದ ಬೇಜಾರಾಗ್ಬಿಟ್ಟೈತೆ ನನ್ಗೆ ರಾಜಕೀಯ. ಸಿದ್ದರಾಮಯ್ಯ ಮೇಲೆ ಆರೋಪ ಮಾಡಿದ್ರೆ ನನ್ಗೆ ಬೇಜಾರಿಲ್ಲ ಅಂತ ರಾಜಕಾರಣಿ. ಸಿದ್ದರಾಮಯ್ಯನವರ ಧರ್ಮಪತ್ನಿ ನಮ್ಮ ತಾಯಿ, ಅವ್ರ ಮೇಲೆ ಕೇಸ್ ಹಾಕಿದ್ರಲ್ಲ ಇವರು, ಅದು ನನ್ಗೆ ಬಹಳ ಕೋಪ ಬಂದೈತೆ, ಅದು ಬಹಳ ಕೋಪ ಬಂದೈತೆ. ಧರ್ಮದ ಯುದ್ಧ ನಡೀತಾ ಐತೆ. ಈ ಧರ್ಮದ ಯುದ್ಧದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಜಯ ಗಳಿಸ್ತಾರೆ ಅಂತಕ್ಕಂಥ ಮಾತನ್ನು ಈಗೇನು ಮೂರು ತಿಂಗಳು ಕೋರ್ಟ್ ಅವ್ರಿಗೆ ಕೊಟ್ಟೈತೆ ಎನ್ಕ್ವೈರಿ ಮಾಡಿ ಅಂತ ಲೋಕಾಯುಕ್ತ. ಇವತ್ತು ಭವಿಷ್ಯ ಹೇಳ್ತೀನಿ, ಸಿದ್ದರಾಮಯ್ಯನವ್ರಿಗೆ ಕ್ಲೀನ್ ಚಿಟ್ ಕೊಡ್ತಾರೆ. ಈ ರಾಜ್ಯದಲ್ಲಿ ಐದು ವರ್ಷ ಸಂಪೂರ್ಣವಾಗಿ ಸಿದ್ದರಾಮಯ್ಯನವರ ಆಡಳಿತ ನಡೆಸ್ತಾರೆ. ಕಾಂಗ್ರೆಸ್ ಅಲ್ಲ, Siddaramaiah. Without Siddaramaiah there is no Congress. ಸಿದ್ದರಾಮಯ್ಯನಿಂದಲೇ ಕಾಂಗ್ರೆಸ್. ಏನ್ ರಾಜಪ್ಪ? ರಾಜಪ್ಪ ಕರೆಕ್ಟಾ?